ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೌಮ್ಯ ರನ್ನಗೌಡ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಬಂದು ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನನ್ನ ತಂದೆ ಮನೇಲಿ ಇವತ್ತು ಪಿತೃಪಕ್ಷ ಅಂದರೆ ಮಾಕಿ ಹಬ್ಬನ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಜಾತ್ರೆ ಆದ ಒಂದು ವಾರಕ್ಕೆ ಮಾಕಿ ಹಬ್ಬ ಸ್ಟಾರ್ಟ್ ಮಾಡ್ತೀವಿ. ಬೆಳಿಗ್ಗೆ ಆರೂವರೆ. ನನ್ನ ಮಕ್ಕಳು ತುಂಬ ತಲೆನೋವು ಕೊಟ್ಟರು, ಬಟ್ ಮಲ್ಕೊಂಡೇ ಇರಲಿಲ್ಲ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲೇ ಇರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಒತ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ.
ಇವಾಗ ಮಲಗಿದ್ದಾರೆ. ಇದು ನಮ್ಮ ಪರಿಸ್ಥಿತಿ. ಹಾಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಬೆಳಗ್ಗೆ ಎದ್ದು ಎಲ್ಲ ಮನೆ ಕ್ಲೀನ್ ಮಾಡ್ತಾ ಇದ್ದೆ, ಅದರಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟು ಎಲ್ಲ ರೆಡಿಯಾಗಿ ಮತ್ತೆ ವಿಡಿಯೋ ಸಿಗ್ತೀನಿ. ಇದು ಬಂದು ನಮ್ಮ ಸ್ಕೂಲು. ನಾನು ಓದಿದ್ದು ಒಂದರಿಂದ ಐದನೇ ತರಗತಿಯವರೆಗೂ ಈ ಸ್ಕೂಲಲ್ಲೇ ಓದಿದ್ದು. ಇದು ಬಂದು ನಮ್ಮ ಮನೆ ಹಳೆ ಮನೆ ಹತ್ರ ಇರೋದು. ತುಂಬ ಖುಷಿ ಆಯಿತು ನಮ್ಮ ಸ್ಕೂಲ್ ನೋಡಿ. ನಾವು ಹೋಗೋ ಮಾಕೇಕಲ್ ಹತ್ರ ಇದಿರೋದು. ಬಟ್ ಇನ್ನೊಬ್ಬ ಕಂಟೆಂಟ್ ತೋರಿಸ್ಬೇಕು ನಿಮಗೆ ನೋಡಿ. ಇವತ್ತು ಬಕ್ರ ಇವನೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಾಗೆ ನಾವು ಹೋಗೋಷ್ಟೊತ್ತಿಗೆ ಪೂಜೆ ಎಲ್ಲ ರೆಡಿ ಮಾಡಿದರು. ಹೊಂಗೆ ಸೊಪ್ಪೆಲ್ಲ ಹಾಕಿ ಎಲ್ಲ ನೀಟಾಗಿ ಕೆತ್ತಿ ಕೆತ್ತಿ ಅದನ್ನೆಲ್ಲ ಸತ್ತೆ ತುಂಬ ಬೆಳ್ಕೊಂಡಿರುತ್ತೆ, ಅದು ಒಂದು ವರ್ಷಕ್ಕೊಂದ್ಸಲ ಕ್ಲೀನ್ ಮಾಡೋದಲ್ವ, ಅದೆಲ್ಲ ಕೆತ್ತಿ ಎಲ್ಲ ರೆಡಿ ಮಾಡಿದರು. ಹಾಗೆ ಬ ಎಲ್ಲ ಸುಮಾರು ಜನ ಬಂದು ಎಡೆ ಇಕ್ಕಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಎಡೆ ಅಂದರೆ ಬೆಳಗ್ಗೆ ಟೈಮ್ ಇಕ್ ಇಡೋದು ನಾವು, ನಮ್ಮ ಹಿರಿಕರಿಗೆ ಇಡೋದು ಪುರಿ, ಹಣ್ಣು ಮತ್ತು ಸ್ವೀಟು. ನಂತರ ಸಂಜೆ ಇದೆಲ್ಲ ಕಡಿದ್ಮೇಲೆ, ಮರಿಯೆಲ್ಲ ಕಡಿದ್ಮೇಲೆ ನಮ್ಮ ಏನು ನಾನ್ ವೆಜ್ ಇರುತ್ತೆ ಅದನ್ನು ಮಾಡ್ತೀವಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಮರಿ ಕಡೆಯವ್ರಿಗೂ ಯಾರೂ ಹೋಗಂಗಿಲ್ಲ ನಮ್ಮಲ್ಲಿ. ಎಲ್ಲ ಹಾಗೆ ಕೂತು ಮಕೆಕಲ್ಲೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರು ಎಲ್ಲ ಸ್ವಲ್ಪ ಜನ. ಅಂದರೆ ಒಬ್ಬರು ಬರೋವರೆಗೂ ಯಾರೂ ಪೂಜೆ ಮಾಡೋಂಗಿಲ್ಲ, ಎಲ್ಲ ಬಂದಮೇಲೆ ಅಂತಲೇ ನಮ್ಮ ಕಡೆ ಪೂಜೆ ಮಾಡೋದು. ಅದು ಆ ಕಡೆ ಅಂದರೆ ಅಂದರೆ ನಮ್ಮದೊಂದು ಒಂದು ಹನ್ನೆರಡು ವಟಾರದವ್ರು ಮಾತ್ರ ಈ ಹಬ್ಬವನ್ನು ಮಾಡೋದು. ಮತ್ತು ಇವ್ರು ಬಂದು ಒಂದು ಪದ ಕಟ್ಟೋರು ಅಂತಲೇ ಹೇಳ್ತಾರೆ. ಇವ್ರದ್ದು ಹೊಸಕೋಟೆ. ಇವಾಗಲಿಂದ ಅಂತ ಅಲ್ಲ, ಆವಾಗಲಿಂದನೂ ಇವರು ಬಂದು ಪದವನ್ನು ಕಟ್ತಾರೆ. ಅಂದರೆ ನಮ್ಮ ಅಜ್ಜಿ ತಾತನಿಗೆ ಏನಂತ ಹೇಳಬೇಕು ಅನ್ನೋದನ್ನು ಇವರು ಆ ಪದದ ಮೂಲಕ ಹೇಳ್ತಾರೆ, ನಮ್ಮ ಮನೆ ದೇವರು ಮತ್ತು ಅದನ್ನೆಲ್ಲ. ಹಾಗೆ ಇವ್ರು ಪದ ಕಟ್ಟಿದ ನಂತರ ನಮ್ಮ ಮನೇಲಿ ಏನು ಅಡುಗೆ ಮಾಡಿರ್ತೀವಿ ಅದನ್ನು ಇವ್ರಿಗೆ ಕೊಡಬೇಕು. ಹಾಗೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟು ಇದು ಚಿಕನ್ ರೋಸ್ಟು, ಇದು ರೈಸು, ಬ್ಲ್ಯಾಕ್ ಬಾಲ್ ಮುದ್ದೆ, ಆಲ್ಮೋಸ್ಟ್ ಮುದ್ದೆ ಇರಬೇಕಲ್ವಾ. ಇದು ಬಂದು ಕಿಚಡಿ ಅನ್ನ, ಅದು ಬೆಲ್ಲದನ್ನ, ಅದು ವೈಟ್ ರೈಸ್ ಮತ್ತು ಮುದ್ದೆ ಅಲ್ಲಿಗೆ. ಮತ್ತು ಸೌತೆಕಾಯಿ, ಈರುಳ್ಳಿ ಪ್ರತಿಯೊಂದೂ. ಇದು ಮಟನ್ ಸಾಂಬಾರು. ಇದು ಏನು ಅಂದರೆ ನಮ್ಮ ಕಡೆ ಕಲ್ಲಲ್ಲಿ ಕುದಿರೋ ಮಟನ್ನೇ ಆಗಬೇಕು ಅವ್ರಿಗೆ ಪೂಜೆಗೆ, ಅದಕ್ಕೆ. ಮತ್ತು ಇದು ನಾಡ್ಗೋಳಿ ಸಾಂಬಾರು ಮತ್ತು ಇದು ಏನಪ್ಪ ಮೊಟ್ಟೆ. ಇಷ್ಟು ಇವತ್ತು ತೊಗೊಂಡೋಗ್ತಾ ಇರೋದು ಅಲ್ಲಿ ಎಡೆ ಇಕ್ಕಕ್ಕೆ, ಮಾಕೆ ಕಲ್ ಹತ್ರ ಎಡೆ ಇಕ್ಕಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.